ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ಸಂಬಂಧಗಳ ಕಾರ್ಯಕ್ರಮ ಕ್ಷೇಮ. ಇವತ್ತು ಬಹಳಷ್ಟು ಸಾರಿ ನಾವು ನೋಡ್ತೀವಿ, ಎತ್ತು ಏರಿಗೆಳೆದ್ರೆ ಕೋಣ ನೀರಿಗೆಳೆಯಿತು. ಯಾವಾಗ ಹೇಳ್ತೀವಿ? ಕರೆಕ್ಟ್, ದಾಂಪತ್ಯದಲ್ಲಿ ಇದನ್ನ ಹೇಳ್ತಾ ಇರ್ತೀವಿ. ಇದಕ್ಕೆ ಒಂದು ಮುಖ್ಯ ಕಾರಣ ಇದೆ. ಏನದು ಅಂದ್ರೆ ಅಹಂ. ನಮ್ಗೆಲ್ಲ ಒಂದೊಂದು ರೀತಿಯ ಅಹಂ ಇದೆ. ಈ ಅಹಂ ಬಗ್ಗೆ ಬಹಳಷ್ಟು ವಿಷಯಗಳನ್ನು ನಾನು ಹೇಳಲಿಕ್ಕಿದೆ. ಅದಕ್ಕೆ ನೀವು ಗುರುವಾರದ ನನ್ನ ವ್ಯಕ್ತಿತ್ವ ವಿಕಸನದಲ್ಲಿ ನೋಡಿ ವಿಷಯಕ್ಕಾಗಿ. ಇವತ್ತು ನಾನು ದಾಂಪತ್ಯದ ಬಗ್ಗೆ ಹೇಳ್ತಾ ಇದ್ದೀನಲ್ಲ, ಹಾಗಾಗಿ ದಾಂಪತ್ಯದಲ್ಲಿ ಈ ಎತ್ತು ಏರಿಗೆ ಕೋಣ ನೀರಿಗೆ ಇಳಿಯದ ಹಾಗೆ ನಿರ್ವಹಿಸುವುದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೂರ್ ಮೂರ್ ತರ ಜನ ಇರ್ತಾರೆ. ಏನಂದ್ರೆ, ಒಬ್ರು ತುಂಬಾ ಕೇರ್ ತಗೋತಾ ಇರ್ತಾರೆ, ಗಂಡ ಆಗ್ಲಿ ಅಥವಾ ಹೆಂಡತಿ ತುಂಬಾ ಕೇರ್ ತಗೋತಾರೆ. ಎಷ್ಟು ಕೇರ್ ತಗೋತಾರೆ ಅಂದ್ರೆ, ಗಂಡ ಆಗಿದ್ರೆ ಮನೆಗೆಲ್ಲ ಸಂಬಳ ತಂದು ಹೆಂಡತಿ ಹತ್ರ ಕೊಡ್ತಾರೆ, ಏನ್ ಬೇಕೋ ಅದನ್ನೇ ತಂದು ಒಂಥರ ಫೆಸಿಲಿಟೇಟರ್ ಪೂರೈಸ್ತಾ ಇರ್ತಾರೆ. ಮಕ್ಳು ಏನಾದ್ರು ತೊಂದ್ರೆ ಆದ್ರೆ ಅವ್ರು ಫಸ್ಟ್ ಪ್ರೊಟೆಕ್ಷನ್ ನಿಂತ್ಕೊಂಡ್ಬಿಡ್ತಾರೆ, ಎಲ್ಲೂ ಹೊರಗಡೆ ಹೋಗೋದಕ್ಕೆ ಕೊಡೋದಿಲ್ಲ. ತಾನೇ ಕರ್ಕೊಂಡು ಹೋಗ್ಬೇಕು, ತಾನೇ ಕರ್ಕೊಂಡು ಬರ್ಬೇಕು. ಒಂದ್ ಆಸ್ಪತ್ರೆಗೆ ಹೋಗೋದಾದ್ರೂ ಜೊತೆಗೆ ಹೋಗ್ಬೇಕು, ಜೊತೆಗೆ ಬರ್ಬೇಕು. ಅಷ್ಟು ಪ್ರೊಟೆಕ್ಟಿವ್ ಆಗಿ ತನ್ನ ಹೆಂಡತಿ ಮಕ್ಕಳನ್ನ ನೋಡಿಕೊಳ್ಳುವ ಗಂಡಂದಿರಿದ್ದಾರೆ. ಹಾಗೆ ಹೆಂಡತಿ ಕೂಡ ಅಯ್ಯೋಯ್ಯೋ ನನ್ನ ಗಂಡನಿಗೆ ಹಂಗಾಗ್ಬಿಡುತ್ತೆ, ನನ್ನ ಮಗನಿಗೆ ಹಿಂಗಾಗ್ಬಿಡುತ್ತೆ, ನನ್ನ ಮಗಳಿಗೆ ಹಂಗಾಗ್ಬಿಡುತ್ತೆ ಅಂತ 24 ಗಂಟೆ ಸಂಸಾರ ಮಾಡೋದು, ಅವ್ರಿಗೆಲ್ಲ ದುಡ್ಡು ತೆಗೆದಿಡೋದು, ತನಗಿದೆಯೋ ಇಲ್ಲೋ ಮಕ್ಕಳಿಗೆಲ್ಲ ಹಂಚ್ಕೊಂಡು ಊಟ ಮಾಡೋದು, ಈ ತರ ಎಲ್ಲ ಮಾಡುವ ಹೆಂಡತಿ ಇರ್ತಾರೆ. ಇನ್ನು ಸೆಕೆಂಡ್ ಟೈಪ್, ಅವರು ತಾನು ತನ್ನ ಕೆಲಸ, ತನ್ನ ಒಂದು ಕರ್ತವ್ಯದ ಮಿತಿ ಏನು, ಕೆಲ್ಸಕ್ಕೆ ಹೋಗ್ತಾರೆ ಬರ್ತಾರೆ, ಅವ್ರದ್ದೇನೇನೋ ಕೆಲಸ ಇರುತ್ತೆ ಮಾಡ್ಕೋತಾರೆ. ಅಪ್ಪ ಆಗಿದ್ರೆ ಏನೇನ್ ಬೇಕು ಹೆಂಡತಿ ಹೇಳ್ತಾರೆ ಅಥವಾ ಮಕ್ಳು ಹೇಳ್ತಾರೆ, ಅದನ್ನೆಲ್ಲ ಕೊಟ್ಬಿಟ್ಟು ಅವ್ರೊಂಥರ ಇಂಟೆಲೆಕ್ಚುಯಲ್ ಅನ್ಕೊಳ್ಳಿ, ಪ್ರಾಕ್ಟಿಕಲ್ ಆಗಿರ್ತಾರೆ. ಆರಕ್ಕೆ ಏರಲ್ಲ, ಮೂರಕ್ಕೆ ಇಳಿಯಲ್ಲ, ಆ ಥರದವ್ರು. ಅದು ಹೆಣ್ಣು ಆಗ್ಬೋದು, ಗಂಡು ಆಗ್ಬೋದು, ಹೆಂಡತಿನೂ ಆಗ್ಬೋದು, ಗಂಡನೂ ಆಗ್ಬೋದು. ಇದು ಎರಡನೇ ಕೆಟಗರಿ. ಮೂರನೇ ಕೆಟಗರಿ ಏನಂದ್ರೆ ಮಕ್ಕಳ ತರ ಎಲ್ಲದಕ್ಕೂ ಗಂಡನ ಹತ್ರ ಹೋಗ್ಬಿಟ್ಟು ಅಯ್ಯೋ ಅದ್ರ ಕೊಡ್ಸ್ರಿ, ಇದು ಕೊಡ್ಸ್ರಿ, ನನ್ನ ಹತ್ರ ಅದಿಲ್ಲ ಇದಿಲ್ಲ, ನಂಗೆ ಅದ್ ಬೇಕು ಇದ್ ಬೇಕು, ನೋಡಿ ಅವ್ರ ಹತ್ರ ಅದಿದೆ, ನೋಡಿ ಇವ್ರ ಹತ್ರ ಇದಿದೆ, ಈ ತರ ಹೇಳೋರು. ಇನ್ನೊಂದು ಗಂಡನೂ ಹಂಗೇನೆ, ಅವಳು ನೋಡು ಅವಳು ಎಷ್ಟ್ ಚೆನ್ನಾಗಿದ್ದಾಳೆ, ನೀನು ಇದ್ಯಾ ಕೆಲ್ಸಕ್ಕೆ ಬರ್ದೋಳು, ಅವಳು ನೋಡು ಹಂಗಿದ್ದಾಳೆ ಹಿಂಗಿದ್ದಾಳೆ, ನೀನ್ ಹಂಗಿದ್ಯಾ ಅಂತ ಹೇಳ್ತಿರ್ತಾರೆ. ಆಮೇಲೆ ನಾ ದೋಸೆ ಕೊಡು, ಹಂಗ್ ಮಾಡು ಹಿಂಗ್ ಮಾಡು, ಒಂಥರ ಮಕ್ಕಳ ತರಾನೇ ಚೊರೆ, ಯಾವಾಗ ನೋಡಿದ್ರು ಅಯ್ಯೋ ಅಂತ ರೈ ಅಂತ ಇದ್ ಮಾಡ್ತಿರ್ತಾರೆ. ಡಿಮ್ಯಾಂಡ್ಗಳು ಮುಗಿಯೋದೇ ಇಲ್ಲ.
ಸೊ ಈ ತರದ ಕಾಂಬಿನೇಷನ್ ನಾನು ಹೇಳಿದಲ್ಲ, ಮೂರು ತರದ. ಇದನ್ನ ನಾವು ಮೊದಲನೇ ಕೆಟಗರಿನ ಪೋಷಕರು ಅಂದ್ರೆ ಕಾಪಾಡೋರ್ ತರ, ಮನೇಲಿ ಹಿರಿಯ ಅಕ್ಕ, ಹಿರಿಯಣ್ಣ, ಹಿರಿಯವರೆಲ್ಲ ಇದ್ರೆ ಯಾವ ತರ, ಅವರು ಮೊದಲನೇ ತರ. ಎರಡನೇದು ಯಾರು? ಕೋಲ್ಡ್ ಶೋಲ್ಡರ್, ವಯಸ್ಕರು. ವಯಸ್ಸಿಗೆ ಬಂದ್ಮೇಲೆ ಹೆಚ್ಚಾಗಿ ಮಕ್ಕಳಿರ್ಲಿ ದೊಡ್ಡವರಿರ್ಲಿ ಒಂದು ಗ್ಯಾಪ್ ಮೇಂಟೈನ್ ಮಾಡಿ ತಾನು ತಂದೆ ಒಂದು ಸರ್ಕಲ್ ಅಲ್ಲಿ ಇರ್ತಾರೆ. ಮಕ್ಕಳು ಹೇಗಿರ್ತಾರೆ, ಎಲ್ಲದಕ್ಕೂ ಡಿಮ್ಯಾಂಡ್ ಮಾಡೋದು, ಹಠ ಮಾಡೋದು, ಬೇರೆಯವ್ರ ಫೀಲಿಂಗ್ ಅನ್ನ, ಅಪ್ಪ ಅಮ್ಮನ ಕಷ್ಟನ ಅರ್ಥ ಮಾಡ್ಕೊಳ್ಳದೆ ಇರೋದು, ಈ ತರ ಇರ್ತಾರಲ್ಲ, ಹಂಗೆ ಇರ್ತಾರೆ. ಈ ಮಧ್ಯದಲ್ಲಿ ಇವ್ರ ಮಧ್ಯ ಒಂದು ದಾಂಪತ್ಯ ಸಂಭವಿಸ್ಬಿಡುತ್ತೆ. ಹೆಚ್ಚಿನ ಸಂದರ್ಭದಲ್ಲಿ ಇದೇ ಸಂದರ್ಭದಲ್ಲೇ ಎತ್ತು ಏರಿಗೆ ಎಳೆಯೋದು, ಕೋಣ ನೀರಿಗೆ ಎಳೆಯೋದು ಆಗೋದು. ಇಂಥ ಸಂದರ್ಭದಲ್ಲಿ ನಾವು ಹೇಗೆ ನಿಭಾಯಿಸಬೇಕು? ಉದಾಹರಣೆಗೆ ಮೊದಲೇ ಅವರು ತುಂಬಾ ಕೇರ್ ತಗೊಳ್ಳೋರಿಗೆ ತುಂಬಾ ಮಗು ತರ ಒಂದು ಪಾರ್ಟ್ನರ್, ಒಬ್ಬ ಪಾರ್ಟ್ನರ್ ಸಿಕ್ಬಿಟ್ಟಿದ್ದಾರೆ, ಲೈಫ್ ಪಾರ್ಟ್ನರ್. ಒಂದಷ್ಟು ದಿವಸ ಸಖತ್ತಾಗಿ ನಡೆಯುತ್ತೆ ಇವ್ರ ಜೀವನ, ತುಂಬಾ ಬೆಸ್ಟ್ ಕಾಂಬಿನೇಷನ್ ಒಂದ್ ಲೆಕ್ಕದಲ್ಲಿ. ಮಗು ತರ ಇರ್ತಾರೆ. ಪೋಷಕರಿಗೆ ಒಂಥರ ಖುಷಿ ಆಗ್ತಾ ಇರುತ್ತೆ, ನಾನು ಮಗು ನೋಡ್ದಾಗ ನೋಡ್ಕೊತಾ ಇದ್ದೀನಿ, ಏನ್ ಮಾಡ್ತಿದ್ದೀನಿ ಅಂತ. ಆದ್ರೆ ಈ ಮಗು ತುಂಬಾ ಹಠ ಮಾಡ್ಬಿಡ್ತು ಅಂತ ಇಟ್ಕೊಳ್ಳಿ, ಅವಾಗ ಪೋಷಕ ಅಹಂಗೆ ತುಂಬಾ ತೊಂದರೆ ಕೊಡುತ್ತೆ, ತೊಂದರೆ ಆಗುತ್ತೆ. ಅವಾಗ ಎತ್ತು ಏರಿಗೆ ಕೋಣ ನೀರಿಗೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ಪೋಷಕ ಅಹಂ ಅವರು ಸ್ವಲ್ಪ ಮಕ್ಕಳನ್ನ ನಿಯಂತ್ರಿಸ್ಬೇಕು, ಸ್ವಲ್ಪ ಸಿಟ್ಟು ಮಾಡ್ಕೊಬೇಕು, ಸ್ವಲ್ಪ ಬೌಂಡ್ರಿಗಳನ್ನ ಹಾಕ್ಬೇಕು. ನೋಡು, ನನ್ನ ಬರೋ ಸಂಬಳ ಇಷ್ಟೇನೆ, ನಾನು ಮಾಡೋದು ಇಷ್ಟೇನೆ, ಅಥವಾ ಹೆಂಡತಿನೂ ಅಷ್ಟೇನೆ, 24 ಗಂಟೆ ಸೇವೆ ಮಾಡ್ತಿದ್ದೀನಿ ಗಂಡನಂತ ಮಗುವಿನಂತ ಗಂಡನಿಗೆ ಅಂದ್ರೆ ನೋಡಿ ನನ್ಗಾಗಲ್ಲ, ಇವತ್ತು ನನಗೆ ರೆಸ್ಟ್ ಬೇಕು, ನೀವು ನನ್ನ ಅರ್ಥ ಮಾಡ್ಕೋಬೇಕು, ನಾನು ಮನೆ ಕೆಲಸದವಳಲ್ಲ. ಈ ತರ ಒಂದು ಸ್ಟ್ರಾಂಗ್ ಸ್ಟ್ಯಾಂಡ್ ಅನ್ನು ತೆಗೆದುಕೊಂಡು ಮಗುವಿನಂತಹ ಸಂಗಾತಿಯನ್ನ ಹದ್ದು ಬಸ್ತಲ್ಲಿ ಇಡುವಂತಹ ಶಬ್ದ ಬಳಸೋದ್ಕಿಂತ ಆ ಮಗುವಿಗೆ ತನ್ನ ಮಿತಿಯನ್ನ ತಿಳಿಸ್ಕೊಡ್ಬೇಕು. ಆ ಮೂಲಕ ಆ ಮಗುವನ್ನ ಬೆಳೆಸಬೇಕು. ಒಂದು ದಿನ ಅದು ಕೂಡ ನಿಮ್ಮ ಹಾಗೆ ಪೋಷಕ ಒಂದು ಹಂತಕ್ಕೆ ಬರುವ ಅವಕಾಶವನ್ನ ಕಲ್ಪಿಸಬೇಕು. ಯಾರು ಈ ಪೋಷಕರು ನೋಡ್ಕೋತಾರಲ್ಲ ಅವರು. ಆಮೇಲೆ ಇನ್ನೊಂದು ತರ ಬರುತ್ತೆ, ಪೋಷಕರು ವಯಸ್ಕರೊಂದಿಗೆ, ಈ ವಯಸ್ಕ ಅಹಂ ಅಂತ ಹೇಳ್ತಾರೆ, ಎಲ್ಲ ಕೋಲ್ಡ್ ಶೋಲ್ಡರ್, ಅವ್ರವ್ರದೇ ಆದ್ರೆ ಸ್ವಲ್ಪ ಓಕೆ. ಆದ್ರೆ ತುಂಬಾ ಸಾರಿ ಏನಾಗುತ್ತೆ, ತುಂಬಾ ಪ್ರಾಕ್ಟಿಕಲ್ ಆಗಿ ಅವ್ರವ್ರದ್ದೇ ಲೋಕದಲ್ಲಿ ಬದುಕ್ತಾ ಇರುವಾಗ ದಾಂಪತ್ಯ ಕಠಿಣವಾಗುತ್ತೆ. ಅಂತ ಸಂದರ್ಭದಲ್ಲೇ ನೀವು ನೋಡಿರ್ಬೋದು, 10, 15, 20 ವರ್ಷ ಆದ್ಮೇಲೆ ಡೈವರ್ಸ್ ಹೋಗುತ್ತೆ. ಯಾಕಂದ್ರೆ ಆ ಕೋಲ್ಡ್ ಶೋಲ್ಡರ್ ಜೊತೆಗೆ ಯಾವ ರೀತಿ ಬಡದಾಡಿದ್ರು ರೆಸ್ಪಾನ್ಸ್ ಬರೋದಿಲ್ಲ.
ಅಂತಹ ದಾಂಪತ್ಯ ಬಹಳ ಕಠಿಣವಾಗುತ್ತೆ. ಅವಾಗ ಇದು ಏರಿಗೂ ಏಳಲ್ಲ, ನೀರಿಗೂ ಇಳಿಯಲ್ಲ, ಹಿಂಗೆ ನಿಂತ್ಕೊಂಡ್ಬಿಡುತ್ತೆ ಅನ್ಕೊಳ್ಳಿ. ಅದು ಬಹಳ ದೊಡ್ಡ ತೊಂದರೆ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕು? ಅವಾಗ ನೀವು ಪೋಷಕ ಅಹಂ ಆಗಿರ್ಲಿ, ವಯಸ್ಕ ಅಹಂ ಆಗಿರ್ಲಿ, ನಿಮ್ಗೆ ಸ್ಪಂದನೆ ಬೇಕು, ನಿಮ್ಗೆ ಪ್ರೀತಿ ಬೇಕು, ನಿಮ್ಗೆ ಇದು ಬೇಕು ಅಂದಾಗ ಆ ಹೆಣ್ಣಾಗಿದ್ರೆ ಮಗುವಿನಂತೆ ನೀವು ಆ ತಾಯಿಯನ್ನ ಜಾಗೃತಗೊಳಿಸ್ಬೇಕು. ಗಂಡಾಗಿದ್ರೆ ಹೆಂಡತಿ ಆ ತರ ಇದೆ, ಕೋಲ್ಡ್ ಶೋಲ್ಡರ್ ಇದ್ರೆ ನೀವು ಮಗುವಾಗಿ ಆ ಹೆಣ್ಣಿನ ಒಬ್ಬ ಗಂಡಿನೊಳಗಿನ ಅಪ್ಪನನ್ನ ಜಾಗೃತಗೊಳಿಸ್ಬೇಕು. ಅದೇ ಒಂದು ದೊಡ್ಡ ಸೆಷನ್ ಆಗುತ್ತೆ ತರಬೇತಿಗೆ ಬಂದ್ರೆ. ಬಟ್ ಇದು ಅರ್ಥ ಮಾಡ್ಕೊಂಡ್ರೆ ತುಂಬಾ ಉತ್ತಮವಾದ ವಿಷಯ ದಾಂಪತ್ಯವನ್ನ ನಿರ್ವಹಿಸೋದಕ್ಕೆ. ಹಾಗೆ ಇನ್ನು ಮಕ್ಕಳು ಇಬ್ರು ಮಕ್ಕಳ ತರನೇ ಇದ್ರೆ ಆ ಮಕ್ಳು ಅವ್ರಿಗೆ ಹುಟ್ಟೋ ಮಕ್ಕಳ ಕತೆ ಗೋವಿಂದ. ಇವತ್ತು ತುಂಬಾ ಸರಿ ಆ ತರ ಆಗ್ತಾ ಇದೆ. ಯಾಕಂದ್ರೆ ಮಕ್ಕಳಿಗೆ ನಾವು ಚಿಕ್ಕ ವಯಸ್ಸಿನಲ್ಲೇ ಜವಾಬ್ದಾರಿಗಳನ್ನ ಕೊಡದೆ, ಅವ್ರಿಗೆ ಇಂಡಿಪೆಂಡೆಂಟ್ ಆಗೋದನ್ನ ಕಲಿಸದೆ, ಎಲ್ಲದನ್ನು ನಾವೇ ಮಾಡಿ ಮಾಡಿ ಕಲಿಸಿದ ಪರಿಣಾಮವಾಗಿ ಮಕ್ಕಳು ಮಕ್ಕಳಾಗೇ ಇದ್ದಾರೆ. ಮದುವೆ ವಯಸ್ಸಿಗೆ ಬಂದ್ರು ಅವ್ರಿಗೆ ಇನ್ನು ಯಾವುದೇ ಕೆಲಸ ಬರಲ್ಲ. ಕಸ ಹೊಡಿಯಕ್ಕೆ, ನೆಲ ಒರೆಸಕ್ಕೆ, ಅಡ್ಗೆ ಮಾಡಕ್ಕೆ, ಅವ್ರನ್ನವ್ರು ನೋಡ್ಕೊಳ್ಳೋದಕ್ಕೂ ಬರೋದಿಲ್ಲ. ಎಲ್ಲದಕ್ಕೂ ಹೋಟೆಲ್ಲೇ ಆಶ್ರಯ. ಗಂಡ ಹೋಟೆಲಿಂದ ತಂದ್ರೇನೆ ಊಟ. ಏನಾದ್ರೂ ಒಂದು ಚಿಕ್ಕ ಚಿಕ್ಕ ಹೆಂಡತಿಯಿಂದನೂ ತುಂಬಾ ನಿರೀಕ್ಷೆ, ಅಮ್ಮನ ತರ ನಿರೀಕ್ಷೆ ಇರುತ್ತೆ. ನನ್ನ ಅಮ್ಮ ಹಂಗ್ ಮಾಡ್ತಿದ್ಲು, ನನ್ನಮ್ಮ ಹಿಂಗ್ ಮಾಡ್ತಿದ್ಲು, ನಿನ್ ಹಂಗಿರಲ್ಲ ಅಂತ ಮಗ ಅಂದ್ರೆ ಗಂಡ ಕಂಪ್ಲೇಂಟ್ ಮಾಡೋದು. ಇದರಿಂದಾಗಿ ಫುಲ್ಲು ಫೈಟಿಂಗ್ ಆಗಿ ಡೈವರ್ಸ್ ವರೆಗೆ ಹೋಗೋದು. ಇದು ಪ್ರಕರಣ ಇವಾಗ ತುಂಬಾ ಜಾಸ್ತಿ ಆಗ್ತಿದೆ. ಇದಂತ ಸಂದರ್ಭದಲ್ಲಿ ಇಬ್ಬರು ಮಕ್ಕಳನ್ನ ಕೂರಿಸ್ಕೊಂಡು ಹಿರಿಯರು ಹೇಳ್ಬೇಕಾಗುತ್ತೆ, ನೋಡಿ ಇವಾಗ ನೀವು ದೊಡ್ಡವರಾಗಿದ್ದೀರಾ, ನಿಮ್ಗೆ ನಿಮ್ದೇ ಆದ ಜವಾಬ್ದಾರಿಗಳು, ಕರ್ತವ್ಯಗಳಿದಾವೆ, ಅದನ್ನ ನೀವು ನಿರ್ವಹಿಸುವ ಬಗ್ಗೆ ಗಮನ ಕೊಡ್ಬೇಕು. ನೀನೀಗ ಹೆಂಡತಿ, ಒಬ್ಬ ತಾಯಿಯಾಗುವ ಎಲ್ಲ ಅರ್ಹತೆಯನ್ನ ಪಡೆದುಕೊಂಡ ವ್ಯಕ್ತಿಯಾಗಿದ್ದೀಯಾ ಅಂತ ಆ ಹೆಣ್ಮಕ್ಳಿಗೆ ಹೇಳ್ಬೇಕಾಗುತ್ತೆ. ಹಾಗೆ ಗಂಡ ಏನಿರ್ತಾನೆ ಅವನಿಗೂ ಕೂಡ, ನೋಡಿ ಈಗ ನೀನ್ ತಂದೆ ಆಗೋನಿದ್ದೀಯಾ, ಹಾಗೆ ಒಬ್ಬ ಗಂಡನಾಗಿದ್ದೀಯಾ, ಇವಾಗ ನಿನ್ನ ಜವಾಬ್ದಾರಿಗಳು ನಿನ್ನ ಕರ್ತವ್ಯಗಳು ಈ ತರ ಇದ್ದಾವೆ, ನೀನೀಗ ಈ ತರ ನಿರೀಕ್ಷೆಯನ್ನು ಇಟ್ಕೊಳ್ಳೋದು ಸರಿಯಲ್ಲ. ಅವಳು ಕೂಡ ಆ ತರ ಮೆಂಟಾಲಿಟಿ ಬಂದಿದ್ದಾಳೆ. ಇಬ್ಬರನ್ನು ಕೂರಿಸಿ ಒಂದು ಅರ್ಥ ಸಮಾಲೋಚನೆ ಮಾಡಿ ಅವರವರ ಮಗುವಿನ ಭಾವನೆಯಿಂದ ಹೊರತಂದು ಅವ್ರನ್ನ ಒಂದು ವಯಸ್ಕರು ಮತ್ತೆ ಪೋಷಕರ ನಡೆಸುವ ಕೆಲಸ ಆಗ್ಬೇಕು.
ಅವಾಗ ಈ ದಾಂಪತ್ಯ ಎತ್ತು ಏರಿಗಿಳಿಯದೆ, ಕೋಣ ನೀರಿಗಿಳಿಯದೆ ಇಬ್ರು ಸಮಾನವಾಗಿ ನೊಗವನ್ನ ಹೊತ್ಕೊಂಡು ಪೂರ್ತಿ ಜೀವನದ ಉಳುಮೆಯನ್ನ ಮಾಡ್ತಾರೆ. ಹೌದಾ ನಾನು ಹೇಳಿದ್ದು? ಸೊ ಇದಾಗಿತ್ತು ಇವತ್ತಿನ ಸಂಚಿಕೆ. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಪ್ರೀತಿಯಿಂದ ಬೇರೆಯವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ.